ಗರಿ ಗರಿಯಾದ ರುಚಿ ರುಚಿಯಾದ ಕರ್ಜಿಕಾಯಿ ಮಾಡಲಿಕ್ಕೆ ತುಂಬ ಕಷ್ಟ ಏನಿಲ್ಲ. ನೋಡಿ, ಇದು ಎಷ್ಟು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿದೆ ಅಂತ ಹೇಳಿಕೊಂಡು ಟೇಸ್ಟ್ ಕೂಡ ಹಾಗೆ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಈಗ ಹೇಗೆ ಮಾಡೋದು ಅಂತ ಹೇಳೋದನ್ನು ನಾವು ಸುಲಭವಾಗಿ ಮಾಡೋ ವಿಧಾನವನ್ನು ತೋರಿಸ್ತೇವೆ. ಹಾಯ್, ನಾನು ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಗಾಳಿಯಾಡದ ಡಬ್ಬಿಯಲ್ಲಿ ಹಾಕಿಟ್ಟರೆ ಒಂದು ವಾರದವರೆಗೆ ಕೂಡ ಇದು ಹಾಳಾಗುವುದಿಲ್ಲ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳಂದರೆ ಒಂದು ಕಪ್ಪಷ್ಟು ಗೋಧಿ ಹುಡಿ, ಒಂದು ಕಪ್ಪಷ್ಟು ಚಿರೋಟಿ ರವೆ, ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಹಾಗೆಯೇ ಒಂದು ಕಪ್ಪಷ್ಟು ಡ್ರೈ ಫ್ರೂಟ್ ಪೌಡರು, ಒಂದು ಕಪ್ಪಷ್ಟು ಬೆಲ್ಲ, ಮೂರು ಟೇಬಲ್ ಸ್ಪೂನ್ ಗಸಗಸೆ ಹಾಗೂ ಮೂರು ಟೇಬಲ್ ಸ್ಪೂನು ಬಿಳಿ ಎಳ್ಳು. ಬಿಳಿ ಎಳ್ಳು ಅಲ್ಲದ್ರೆ ಕಪ್ಪು ಎಳ್ಳು ಕೂಡ ಹಾಕ್ಕೊಳ್ಬೋದು. ಕಾಲು ಟೀ ಸ್ಪೂನಷ್ಟು ಏಲಕ್ಕಿ. ಮೊದಲಿಗೆ ರವೆಯನ್ನು ಹಾಗೂ ಗೋಧಿ ಹುಡಿಯನ್ನು ಒಂದು ದೊಡ್ಡ ಬೌಲಿಗೆ ಹಾಕ್ಕೊಂಡು ಅದಕ್ಕೊಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಅದು ಮುದ್ದೆ ಕಟ್ಟಲಿಕ್ಕೆ ಬರಬೇಕು. ಈಗ ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ರೂಮ್ ಟೆಂಪರೇಚರ್ನ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ಕಲಸಿಕೊಳ್ಳುವ. ಅದನ್ನೊಂದು ಹತ್ತು ನಿಮಿಷ ಮುಚ್ಚಿ ಇಡುವ. ಅಷ್ಟೊತ್ತಿಗೆ ನಾವು ಉಳಿದ ಪಾಕವನ್ನು ರೆಡಿ ಮಾಡಿಕೊಳ್ಳುವ. ಬಾಣಲೆಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಕಾಯಿ ತುರಿಯನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿ ನಂತರ ಅದಕ್ಕೆ ಬೆಲ್ಲ ಹಾಕ್ಕೊಂಡು ಬೆಲ್ಲ ನೀರಾಗುವ ತನಕ ಅದನ್ನು ಬಿಸಿ ಮಾಡಿ, ಬಿಸಿ ಮಾಡಿದ ನಂತರ ಅದಕ್ಕೆ ಎಳ್ಳು, ಗಸಗಸೆ ಹಾಗೂ ಏಲಕ್ಕಿ ಹಾಕ್ಕೊಂಡು ಒಂದು ನಿಮಿಷ ಅದನ್ನು ಫ್ರೈ ಮಾಡಿಕೊಂಡು ನಂತರ ನಾವೇನು ಹುಡಿ ಮಾಡಿ ಇಟ್ಕೊಂಡಿದ್ದೇವೆ ಆ ಡ್ರೈ ಫ್ರೂಟು, ಅದರ ಜೊತೆ ಒಂದು ಸ್ವಲ್ಪ ದ್ರಾಕ್ಷಿ, ನಿಮಗೆ ಬೇರೆ ಡ್ರೈ ಫ್ರೂಟ್ಸ್ ಬೇಕು ಅಂತಾದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಗೋಡಂಬಿ, ಪಿಸ್ತಾ, ಬಾದಾಮ್ ಹಾಕ್ಕೊಂಡಿದ್ದೇನೆ. ಹುರಿದ ನೆಲಕಡಲೆ ಹುಡಿ ಮಾಡಿ ಹಾಕ್ಕೊಳ್ಬೋದು ಸಿಪ್ಪೆ ತೆಗೆದು. ಹಾಗೆಯೇ ಹುರಿಗಡಲೆ, ಪುಟಾಣಿ ಕಡಲೆ ಅಂತ ಏನು ಹೇಳ್ತಾರೆ ಅದನ್ನು ಕೂಡ ಹಾಕ್ಕೊಳ್ಬೋದು ಇದಕ್ಕೆ. ಈ ಹದಕ್ಕೆ ಬಂದರೆ ಸಾಕಿದ್ದು ನೋಡಿ. ಇಷ್ಟ ಆಗುವಾಗ ಇದನ್ನು ಗ್ಯಾಸ್ ಆಫ್ ಮಾಡಿ ನಾವೇನು ಹಿಟ್ಟು ಕಲಸಿಟ್ಟಿದ್ದೇವೆ ಅದೀಗ ರೆಡಿಯಾಗಿದೆ. ಇದನ್ನು ಈಗ ಇನ್ನೊಮ್ಮೆ ಚೆನ್ನಾಗಿ ಒಂದು ನಿಮಿಷ ನಾದಿಕೊಂಡು, ಚೆನ್ನಾಗಿ ನಾದಿಕೊಳ್ಬೇಕು. ಇದನ್ನು ನಾದಿಕೊಂಡ ನಂತರ ಇದನ್ನು ನಿಮಗೆ ಎಷ್ಟು ದೊಡ್ಡ ಕರ್ಜಿಕಾಯಿ ಬೇಕು ಅಷ್ಟು ದೊಡ್ಡ ಉಂಡೆಗಳನ್ನಾಗಿ ಮಾಡಿಕೊಳ್ಳಿ. ನಂತರ ಅದನ್ನು ತೆಳ್ಳಗೆ ಲಟ್ಟಿಸಿ, ತುಂಬ ದಪ್ಪ ಲಟ್ಟಿಸುವುದು ಬೇಡ. ತುಂಬ ದಪ್ಪ ಲಟ್ಟಿಸಿದರೆ ಆಮೇಲೆ ಕರ್ಜಿಕಾಯಿ ದಪ್ಪ ದಪ್ಪ ಆಗ್ತದೆ ಅದು. ಹಾಗಾಗಿ ಎಷ್ಟು ತೆಳ್ಳಗೆ ನಿಮಗೆ ಆಗ್ತದೆ ಅಷ್ಟು ತೆಳ್ಳಗೆ ಅದನ್ನು ಲಟ್ಟಿಸಿಕೊಳ್ಳಿ. ಕರ್ಜಿಕಾಯಿ ಮೋಲ್ಡಲ್ಲಿ ಇಟ್ಟು ಅದರ ಒಳಗೆ ನಾವೇನು ಪಾಕ ಮಾಡಿ ಇಟ್ಟಿದ್ದೇವೆ ಅದನ್ನು ಇಟ್ಟು ಈ ಥರ ನೋಡಿ ಮೋಲ್ಡ್ ಮಾಡಿಕೊಂಡು ಜಸ್ಟ್ ಪ್ರೆಸ್ ಮಾಡಿ ಬಿಡಿ. ಪ್ರೆಸ್ ಮಾಡಿದಾಗ ನಿಮಗೆ ಅದು ಕರೆಕ್ಟಾಗಿ ಅದರಲ್ಲಿ ಉಳಿದಿರೋ ಎಕ್ಸ್ಟ್ರಾ ಇರುವಂಥದ್ದು ಹೊರಗೆ ಬರ್ತದೆ, ಉಳಿದಿರೋದು ಸೀಲ್ ಆಗ್ತದೆ. ಈ ಥರ ಎಲ್ಲವನ್ನು ಕೂಡ ಮಾಡಿ ಇಟ್ಕೊಂಡು ಎಣ್ಣೆ ಕಾಯಲಿಕ್ಕಿಟ್ಟು ಅದನ್ನು ನಿಧಾನವಾಗಿ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ತಾ ಬನ್ನಿ. ಎಣ್ಣೆಯಲ್ಲಿ ಎಷ್ಟು ಹಿಡಿತದೆ ಅಷ್ಟನ್ನು ಒಮ್ಮೆ ಬೇಯಿಸ್ಕೊಳ್ಬೋದು. ಗರಿ ಗರಿಯಾಗಿ ಸಾಧಾರಣ ಗೋಲ್ಡನ್ ಬ್ರೌನ್ ಬರುವವರೆಗೆ ಇದನ್ನು ಮಾಡಿ ತೆಗೆದ್ರೆ ನಮ್ಮ ರುಚಿಯಾದ ಡ್ರೈ ಫ್ರೂಟ್ ಕರ್ಜಿಕಾಯಿ ರೆಡಿ ಆಯಿತು. ಖಂಡಿತವಾಗಿಯೂ ನೀವು ಕೂಡ ಒಮ್ಮೆ ಟ್ರೈ ಮಾಡ್ತೀರಲ್ವ ಸ್ನೇಹಿತರೆ.
ಮಾಡಿ ಹೇಗಾಯಿತು ಅಂತೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಡಿಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.